ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಮಾಡುವಂಥ ಸಜ್ಜಕದ ಹೋಳಿಗೆ ರೆಸಿಪಿ ತೋರ್ಸಾಕತ್ತೀನಿ. ಸಜ್ಜಕದ ಹೋಳಿಗೆ ಎಲ್ಲರೂ ಇಷ್ಟಪಟ್ಟು ತಿಂತಾರ, ಅಷ್ಟು ಚೆನ್ನಾಗಿರ್ತಾವು ಈ ಸಜ್ಜಕದ ಹೋಳಿಗೆ. ಮಾಡೋದು ಭಾಳ ಸುಲಭ ಐತಿ. ಹಬ್ಬ ಇದ್ದಾಗ ನಾವು ಈ ಸಜ್ಜಕದ ಹೋಳಿಗೆ ಮಾಡ್ತೀವಿ. ಮತ್ತು ಬೇಕನ್ನಿಸ್ದಾಗ ತಿನ್ಬೇಕನ್ನಿಸ್ದಾಗ ಕೂಡ ನಾವು ಮಾಡ್ತೀವಿ. ಭಾಳ ಸರಳ ಐತಿ, ಅದ್ರ ಸಂಬಂಧ ರುಬ್ಬೋದೇನು ಇರೋದಿಲ್ಲಲ್ಲ, ಹೀಗಾಗಿ ಭಾಳ ಸರಳ ಐತಿ. ಹೆಂಗೆ ಮಾಡೋದು ನೋಡೋಣ ಬರ್ರಿ. ಮತ್ತು ಮಕ್ಕಳಿಂದ ನೀವು ವಯಸ್ಸಾದವರು ಕೂಡ ತಿನ್ನುವಂತಹ ಈ ಹೋಳಿಗೆ. ಈಗ ನೋಡಿರಿ, ನಾನು ಗೋಧಿ ಹಿಟ್ಟು ಹಾಕ್ಕೊಳಕತ್ತೀನಿ. ಒಂದು ಬಟ್ಲದಿಂದ ಒಂದು ಗೋಧಿ ಹಿಟ್ಟು ಮತ್ತು ಮುಕ್ಕಾಲು ಭಾಗ ನಾನು ಮೈದಾ ಹಿಟ್ಟನ್ನು ತೊಗೊಂಡೀನಿ. ಈಗ ಚಿಟಿಕೆ ಉಪ್ಪು ಹಾಕ್ಕೊಳಕತ್ತೀನಿ. ಬರೀ ನೀವು ಮೈದಾ ಹಿಟ್ಟೊಳಗೂ ಮಾಡ್ಕೋಬೋದು ಅಥವಾ ಬರೀ ನೀವು ಗೋಧಿ ಹಿಟ್ಟೊಳಗೂ ಮಾಡ್ಕೋಬೋದು. ಎರಡೂ ಅರ್ಧ ಅರ್ಧ ತೊಗೊಂಡ್ರು ಕೂಡ ಇದು ಭಾಳ ಮಸ್ತಾಗ್ತೈತಿ. ಹೀಗಾಗಿ ನಾನು ಈ ಥರ ಮಾಡ್ಕೊಳಕತ್ತೀನಿ. ತುಂಬ ಚೆನ್ನಾಗಿರ್ತೈತಿ. ನೀವು ಗೋಧಿ ಹಿಟ್ಟು ಮತ್ತು ಮೈದಾ ಹಿಟ್ಟು ಕೂಡ ಹಾಕಿ ಮಾಡಿದ್ರೆ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಕಣಕಾನ ಮಾಡ್ಕೋಬೇಕು. ಭಾಳ ಗಟ್ಟಿಯಾಗಿ ಮಾಡ್ಕೋಬೇಡ್ರಿ, ಹೋಳ್ಗೆ ಸ್ಮೂತಾಗಿ ಬರಬೇಕು ಅಂತಂದ್ರೆ ಹಿಟ್ಟು ಮೆತ್ತಗಿರಬೇಕು. ಈಗ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳೋಣಂತ. ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೊಳೋಣಂತ. ಒಮ್ಮೆಗೆ ನೀರನ್ನ ಹಾಕ್ಕೋಬೇಡ್ರಿ. ಯಾರೆಲ್ಲ ಹೊಸದಾಗಿ ನೋಡೋಕತ್ತೀರಿ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೋಡಿರಿ, ಇಷ್ಟು ನಾನೀಗ ತೋರ್ಸಾಕತ್ತೀನಲ್ಲ, ಇಷ್ಟು ಮೆತ್ತಗಿರಬೇಕು. ಇಷ್ಟಾದ್ರೆ ಸಾಕು. ಈಗ ನಾನು ನೆನೆಹಾಕಿಟ್ಟು ಈಗ ನಾನು ಹೂರಣ ಮಾಡ್ಕೊಳಕತ್ತೀನಿ. ಇದು ಉಪ್ಪಿಟ್ಟು ರವೆ, ಕೇಸರ್ ರವೆ ಅಂತೀವಲ್ಲ, ಉಪ್ಪಿಟ್ಟು ಮಾಡೋಂಥ ರವೆ, ದಪ್ಪ ರವೆ ಅಂತೀವಲ್ಲ, ಗೋಧಿ ರವೆ, ಅದನ್ನು ತೊಗೊಂಡೀನಿ. ಈಗ ನಾನು ಯಾವ ಬಟ್ಲದಿಂದ ಹಿಟ್ಟು ತೊಗೊಂಡಿದ್ದೆ ಅದ ಬಟ್ಲದಾಗ ನೋಡಿರಿ ನೀರು ಹಾಕೊಳಕತ್ತೀನಿ. 1.5 ಬಟ್ಲ ನಾನು ನೀರು ತೊಗೊಂಡೀನಿ. ಮುಕ್ಕಾಲು ಬಟ್ಲ ಕೇಸರ್ ರವೆ ತೊಗೋಬೇಕು ಮತ್ತು ಒಂದು ಬಟ್ಲ ಬೆಲ್ಲ. ಯಾವ ಬಟ್ಲದಿಂದ ಅಳತಿ ಮಾಡ್ಕೊಂಡಿರಿ ಅದ ಬಟ್ಲದಿಂದ ನಾನು ಅಳತಿ ಹೇಳ್ತಾ ಇರೋದು. ನೀವು ಯಾವ್ದಾರ ಬಟ್ಲ ತೊಗೊಳ್ರಿ. ನೀವು 1.5 ನೀವು ನೀರು ಹಾಕಬೇಕಾಗುತ್ತೆ. ಒಂದು ಮುಕ್ಕಾಲು ಬಟ್ಲ ರವಾಗ, ಕೇಸರ್ ರವೆ. ಈಗ ನೀರು ಕುದಿಯಾಕ್ಬಿಟ್ಟೀನಿ. 1.5 ಬಟ್ಲ ನೀರು ಹಾಕ್ಕೊಂಡಿದ್ದೆ. ಈಗ ನಾನು ಒಂದು ಬಟ್ಲ ತೋರ್ಸಾಕತ್ತೀನಿ, ಅದ್ರೊಳಗೆ ಸ್ವಲ್ಪ ರವೆ ಉಳಿತೈತಿ. ಮುಕ್ಕಾಲು ಬಟ್ಲ ನೀವು ರವೆ ತೊಗೊಂಡ್ರೆ ಕರೆಕ್ಟ್ ಆಗುತ್ತೆ. 1.5 ಬಟ್ಲ ನೀರು. ಈಗ ನೋಡಿರಿ, ನೀರು ಕುದಿಯುವಾಗ ನಾವು ಈಗ ಉಪ್ಪಿಟ್ಟಿನ ರವೆ ಐತಲ್ಲ, ಅದನ್ನು ನಾವು ಹಾಕ್ಕೊಂಡು ಈ ಥರ ತಿರುತ್ತಾ ಇರಬೇಕು. ಗಂಟೇನು ಆಗೋದಿಲ್ಲ, ಹೆದರೋ ಅವಶ್ಯಕತೆ ಇರೋದಿಲ್ಲ. ಬಹಳ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು ಇದನ್ನು. ಮತ್ತು ನಾವು ಬೇಳೆ ಹೋಳ್ಗೆ ಹಂಗೆ ನಾವು ಇದನ್ನೇನು ರುಬ್ಬೋದು, ಏನು ಬೇಯಿಸೋದು ಏನು ಇರೋದಿಲ್ಲ. ಹೀಗಾಗಿ ಭಾಳ ಈಸಿಯಾಗಿ ಮಾಡ್ಕೋಬೋದು ಮತ್ತು ರುಚಿ ಸಖತ್ತಾಗಿರ್ತೈತಿ ಅಂತಲೇ ಹೇಳ್ಬೋದು.
ಈಗ ನೋಡ್ರಿ, ಚಲೋತ್ನಾಗಿ ಇದು ರವೆ ಮೊದಲು ಕುದಿಬೇಕು. ಇದು ಎರಡು ರೀತಿಯಲ್ಲಿ ನಾವು ಮಾಡ್ಕೋಬೋದು ಹೂರ್ಣನ. ಯಾಕಂದ್ರೆ ಬೆಲ್ಲ ಆರ್ಗಾನಿಕ್ ಇರೋದ್ರಿಂದ ಯಾವುದು ಕಸ ಕಡ್ಡಿ ಏನೂ ಇರೋದಿಲ್ಲ. ಹೀಗಾಗಿ ನಾನು ಈ ಥರ ಮಾಡ್ಕೊಳಕತ್ತೀನಿ. ಇಲ್ಲ ಅಂತಂದರೆ ಬೆಲ್ಲ ಮೊದಲು ಕರಗಿಸ್ಕೊಂಡು ಸೋಸ್ಕೊಂಡು ಆಮೇಲೆ ನೀವು ಇದನ್ನು ಉಪ್ಪಿಟ್ಟಿನ ರವೆ ಹಾಕ್ಕೋಬೋದು, ಆ ಥರನೂ ಮಾಡ್ಕೋಬೋದು. ಈಗ ನಾನು ರವೆ ಎಲ್ಲ ಬೆಂದಾದಮೇಲೆ ಒಂದು ಬಟ್ಲ ನಾನು ಆರ್ಗಾನಿಕ್ ಬೆಲ್ಲ ತೊಗೊಂಡಿನಿ. ತುಂಬ ಚೆನ್ನಾಗಿರ್ತೈತಿ, ಆದಷ್ಟು ಈ ಬೆಲ್ಲನೇ ಯೂಸ್ ಮಾಡಿರಿ. ಸ್ವೀಟು ತುಂಬ ಚೆನ್ನಾಗಿರ್ತೈತಿ ಇದು. ಈಗ ನೋಡಿರಿ, ಮಿಕ್ಸ್ ಮಾಡ್ಕೊಳಕತ್ತೀನಿ ನಾನು. ಇದು ಬೆಲ್ಲ ಎಲ್ಲ ಕರಗಬೇಕು, ರವಾ ಜೋಡಿ ಮಿಕ್ಸ್ ಆಗಬೇಕು. ಇದನ್ನು ಒಂದು ಸ್ವಲ್ಪ ನಾವು ಒಂದು 5-10 ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ತಳ ಹಿಡಿಯೋ ಚಾನ್ಸ್ ಇರುತ್ತೆ, ಅದ್ರ ಸಂಬಂಧ ನಾವು ಇದನ್ನು ಕೈಯಾಡ್ಸ್ಕೊತಾನೆ ಇರಬೇಕು. ಬಿಟ್ಟರೆ ತಳ ಹಿಡಿಯುತ್ತೆ, ಅದ್ರ ಸಂಬಂಧ ಈ ಥರ ಕೈ ಆಡಿಸ್ಕೊತಾನೆ ಇರಬೇಕು. ಸ್ವಲ್ಪ ಬೇಯಿಸ್ಕೋಬೇಕು, ಒಂದು ಸ್ವಲ್ಪ ಗಟ್ಟಿ ಆಗಲಿ ಇದು. ಬೆಲ್ಲ ಹಾಕಿರೋದ್ರಿಂದ ಇದು ನೀರು ಬಿಟ್ಟಿರ್ತೈತಿ, ಹೀಗಾಗಿ ಇನ್ನೂ ಬೇರೆ ಬೇರೆ ರೆಸಿಪಿ ಕೂಡ ನನ್ನ ಚಾನಲ್ನಲ್ಲಿ ಅದಾವು ನೋಡಿರಿ. ಈಗ ನೋಡಿರಿ, ಒಂದು 5-10 ನಿಮಿಷ ಬೇಯಿಸ್ಕೊಂಡೆ. ಲಾಸ್ಟಲ್ಲಿ ನಾನು ಏಲಕ್ಕಿ ಪೌಡ್ರನ್ನ ಹಾಕ್ಕೊಂಡೀನಿ. ಒಂದು 5-6 ಏಲಕ್ಕಿನ ನಾನು ಕಲ್ಲಲ್ಲಿ ಕುಟ್ಟಿ ಆ ಪುಡಿ ಮಾಡಿದ್ದೆ, ಅದನ್ನು ಇದ್ರೊಳಗೆ ಸೇರಿಸ್ಕೊಂಡೀನಿ. ಇಷ್ಟಾದ್ರೆ ಸಾಕು, ಗಟ್ಟಿ ಆಗುತ್ತದು, ಆರಿಂದ ಗಟ್ಟಿ ಆಗುತ್ತಾ. ಹೀಗಾಗಿ ಈಗ ನಾನು ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ಕೊತೀನಿ. ಇಷ್ಟಾದ್ರೆ ಸಾಕು ನೋಡಿರಿ, ಕರೆಕ್ಟಾಗೈತಿ. ಈಗ ಅತಿ ಗಟ್ಟಿನೂ ಇರಬಾರ್ದು ಹೂರಣ, ಅತಿ ಮೆತ್ತಗೂ ಇರಬಾರ್ದು. ಈಗ ಇಷ್ಟಾದ್ರೆ ಸಾಕಾಗ್ತೈತಿ. ಗ್ಯಾಸ್ ಆಫ್ ಮಾಡ್ಕೊಂಬಿಡೋಣ ಅಂತ, ಇದನ್ನ ಆರಕ್ಕೆ ಬಿಡೋಣ ಅಂತ. ಆ ಕಣಕ ಆ ನೆಂದತಿ, ಇದನ್ನು ಮಾಡ್ಕೊಳರಾಗ ಅದು ನೆಂದಿರ್ತೈತಿ ನೋಡಿರಿ. ನೋಡಿರಿ ಇಷ್ಟು ಕರೆಕ್ಟಾಗೈತಿ. ಇದು ಆರಿಂದ ನೋಡಿರಿ ಯಾವ ಥರ ಗಟ್ಟಿಯಾಗೈತಿ. ಈಗ ನಾನು ಎಲ್ಲನೂ ಉಂಡೆ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ ಹೋಳ್ಗೆ ಮಾಡೋಕ್ಕಂಥೇಳಿ. ಈ ಥರ ರೆಡಿ ಮಾಡ್ಕೊಂಡ್ರೆ ಮಾಡೋ ಮುಂದೆ ಈಸಿ ಆಗುತ್ತೆ, ಅದ್ರ ಸಂಬಂಧನೇ ಈ ಥರ ರೆಡಿ ಮಾಡಿ ಇಟ್ಕೊಳಕತ್ತೀನಿ. ನೋಡಿರಿ, ಒಂದು 10 ಹೋಳ್ಗೆ ಆಗ್ಬೋದು ಇದ್ರೊಳಗೆ ಒಂದು ಬಟ್ಲ ರವದಾಗ. ಜಾಸ್ತಿ ಬೇಕು ಅಂತಂದ್ರೆ ನೀವು 2 ಅಥವಾ 3 ಬಟ್ಲ ನೀವು ಹಾಕ್ಕೊಂಡು ಮಾಡ್ಕೋಬೋದು.
ಎಷ್ಟು ದೊಡ್ಡ ಪ್ರಮಾಣ ಬೇಕು ಹೋಳಿಗೆ ಅನ್ನೋದನ್ನು ನೀವು ಅದರ ಅಳತಿ ಮೇಲೆ ನೀವು ತೊಗೋಬೋದು. ನಾನು ದೊಡ್ಡದು ಅಲ್ಲ, ಅತಿ ಚಿಕ್ಕದು ಅಲ್ಲ, ಮೀಡಿಯಮ್ ಮಾಡ್ಕೊಳಕತ್ತೀನಿ. ಈಗ ರೆಡಿ ಮಾಡಿ ಇಟ್ಕೊಂಡಿನಿ ಆ ಉಂಡೆಗಳನ್ನು. ಈಗ ಕಣಕ ನೋಡಿರಿ ಎಷ್ಟು ಚಲೋತ್ನಾಗ ನೆಂದೈತಿ. ಇಷ್ಟಾದ್ರೆ ಸಾಕು. ಸ್ವಲ್ಪ ಎಣ್ಣೆ ಹಚ್ಕೊತೀನಿ ಕೈಗೆ. ಎಣ್ಣೆ ಹಚ್ಕೊಂಡು ಈಗ ನಾನು ಉಂಡಿನೆಲ್ಲ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ. ಒಂದು ಅಥವಾ ಎರಡು ಹೋಳಿಗೆ ನಾನು ನಿಮ್ಗೆ ಮಾಡಿ ತೋರಿಸ್ತೇನೆ ಯಾವ ಥರ ಬರ್ತಾವೆ ಅನ್ನೋದನ್ನು. ನೋಡಿರಿ, ಇಷ್ಟು ನಾನು ಕಣಕ ತೊಗೊಂಡೀನಿ. ಎಲ್ಲ ಮಾಡಾದಮೇಲೆ ಈಗ ನಾನು ಸ್ವಲ್ಪ ಎಣ್ಣೆ ಹಚ್ಕೊಂಡು, ಇದು ಬಟರ್ ಪೇಪರ್ ಮೇಲೆ ಮಾಡಾಕತ್ತೀನಿ. ನೀವು ಪ್ಲಾಸ್ಟಿಕ್ ಕವರ್ನ ಮೇಲೂ ಮಾಡ್ಬೋದು. ಬಟರ್ ಪೇಪರ್ ಆದರೆ ಇನ್ನೂ ಚೆನ್ನಾಗಿರುತ್ತೆ. ನೋಡ್ಬೋದು. ಈಗ ನಾನು ಲಟ್ಟಿಸ್ಕೊಳಕತ್ತೀನಿ. ಈ ಥರ ಲಟ್ಟಿಸಿ ನಡುವೆ ನಾವು ಹೂರಣ ಇಟ್ಕೊಂಡು ಈ ಥರ ಕವರ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಏನಾರು ಹಿಟ್ಟು ಉಳಿದಿತ್ತಂತಂದ್ರೆ ನೀವು ತೆಗಿಬೋದು ಅದನ್ನ. ಈ ಥರ ಎಕ್ಸ್ಟ್ರಾ ಏನಾರ ಹಿಟ್ಟು ಜಾಸ್ತಿ ಆತಂದ್ರೆ ತೆಗಿಬೋದು, ಇಲ್ಲಾಂದ್ರೆ ಏನಾಗ ದಪ್ಪ ದಪ್ಪ ಆಗ್ಬಿಡ್ತೈತಿ. ಅದಕ್ಕೆ ಕೆಳಗಡೆ ನೀವು ಎಣ್ಣೆ ಹಚ್ಕೊಂಡು ಬೇಕಂದ್ರೆ ಲಟ್ಟಿಸ್ಕೋಬೋದು. ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಬರ್ತಾವೆ. ಯಾವುದೇ ರೀತಿ ಹರಿಯೋದು ಏನೂ ಆಗೋದಿಲ್ಲ. ತುಂಬ ಚೆನ್ನಾಗಿ ಬರ್ತಾವಂತಲೇ ಹೇಳ್ಬೋದು. ತುಪ್ಪ ಹಚ್ಕೊಂಡು ತಿಂದರೆ ಏನು ಹೇಳ್ತೀರಿ, ಅದರ ರುಚಿ ಸಖತ್ತಾಗಿರ್ತೈತಿ ಅಂತಲೇ ಹೇಳ್ಬೋದು. ಇದನ್ನು ಈ ಥರ ಲಟ್ಸ್ಕೊಂಡು ಬೇಯಿಸ್ಕೊಂಡ್ರೆ ನಮ್ಮ ಹೋಳ್ಗೆ ರೆಡಿ ಆಗ್ತಾವು. ಒಂದು ಸಾರಿ ನೀವು ಮಾಡ್ಕೊಂಡು ನೋಡಿರಿ, ಭಾಳ ಈಸಿ ಐತಿ ಇದು ಮಾಡೋದು. ಅಷ್ಟೊಂದು ಕಷ್ಟ ಏನೂ ಇರೋದಿಲ್ಲ. ಇದು ಹೊಸದಾಗಿ ಮಾಡೋರು ಕೂಡ ನೀವು ಮಾಡ್ಕೋಬೋದು. ಕರೆಕ್ಟು ಅಳತಿ ನೋಡಿಕೊಂಡು ಮಾಡ್ಕೋಬೋದು. ಯಾಕಂದ್ರೆ ಹೂರಣ ನೀವು ಮಾಡ್ಕೊಳೋದ್ರಾಗಿರುತ್ತೆ. ಆ ಹೂರಣ ಕರೆಕ್ಟಾಗಿ ಬರಲಿಲ್ಲ ಅಂದ್ರೆ ಹೋಳ್ಗೆನೂ ಕೂಡ ಕರೆಕ್ಟಾಗಿ ಬರೋದಿಲ್ಲ. ಅದ್ರ ಸಂಬಂಧ ಹಂಚು ಕಾಯಕ್ಕೆ ಇಟ್ಟೇನಿ ನಾನು. ಹಂಚು ಭಾಳ ಕಾದಿರಬೇಕು. ಹಂಚು ಭಾಳ ಕಾದ್ರನ ಹೋಳ್ಗೆ ಚೆನ್ನಾಗಿರ್ತವು. ನೋಡಿರಿ, ಈಗ ಹಂಚು ಕಾದೈತಿ. ಇದ್ರ ಮೇಲೆ ತುಪ್ಪ ಅಥವಾ ನೀವು ಎಣ್ಣೆ ಯಾವುದಾದ್ರೂ ಹಾಕ್ಕೋಬೋದು. ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ ಎಣ್ಣೆನ. ಈಗ ನಾನು ಬೇಯಿಸ್ಕೊಳಕತ್ತೀನಿ ನೋಡಿರಿ. ಒಂದು ಸೈಡು ಬೆಂದಾದ್ಮೇಲೆ ಅದು ತಿರುಗಿಸಿ ಹಾಕ್ಕೊಂಡು ಎರಡು ಸೈಡು ಬೇಯಿಸ್ಕೊಂಡ್ರೆ ನಮ್ಮ ಸಜ್ಜಕದ ಹೋಳ್ಗೆ ರೆಡಿ ಆಗ್ತಾವು. ತುಪ್ಪದ ಜೋಡಿ ಮಸ್ತಾಗಿರ್ತವು.
ಇನ್ನೊಂದು ಸ್ವಲ್ಪ ಬೇಯಬೇಕು, ಹಾಗಾಗಿ ಮತ್ತೆ ಹೊಳ್ಳಿಸಿ ಹಾಕ್ಕೊತೀನಿ ನಾನು. ಒಂದು ಸೈಡು ಬೆಂದಾದ್ಮೇಲೆ ಇನ್ನೊಂದು ಸಾರಿ ನೋಡಿಕೊಂಡು ಹೊಳ್ಳಿಸಿ ಹಾಕ್ಕೊಂಡು ಬೇಯಿಸ್ಕೋಬೇಕು. ಸ್ವಲ್ಪ ಮೇಲೆ ಎಣ್ಣೆ ಹಚ್ಕೊಳ್ರಿ. ಈಗ ರೆಡಿ ಆಯಿತು ನಮ್ಮ ಸಜ್ಜಕದ ಹೋಳಿಗೆ. ಇಷ್ಟ ಆದ್ರೆ ಸಾಕು. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು. ಇನ್ನೊಂದು ಮಾಡಿ ತೋರ್ಸಕತ್ತೀನಿ. ನೋಡಿರಿ ಎಷ್ಟು ಚಂದ ಉಬ್ಬೈತಿ. ಮತ್ತು ತಿರುವಿ ಹಾಕ್ಕೊಂಡು ಬೇಯಿಸ್ಕೊಳಕತ್ತೀನಿ. ಇದೇ ಥರ ಎಲ್ಲ ಹೋಳ್ಗೆನ ಮಾಡ್ಕೊಂಡ್ರೆ ಸಜ್ಜಕದ ಹೋಳ್ಗೆ ರೆಡಿ ಆಗ್ತಾವೆ, ಮೆತ್ತಗೆ ಇರ್ತಾವೆ. ಆರಾಮ್ಸೆ ನೀವು ಇದನ್ನು ತಿನ್ಬೋದು ಅಂತಲೇ ಹೇಳ್ಬೋದು. ಹಲ್ಲಿಲ್ದವ್ರು ಕೂಡ ತಿನ್ಬೋದು, ಅಷ್ಟು ಮೆತ್ತಗೆ ಚೆನ್ನಾಗಿರ್ತೈತೆ ಅಂತಲೇ ಹೇಳ್ಬೋದು. ಈಗ ಎಣ್ಣೆ ಹಚ್ಕೊಳಕತ್ತೀನಿ ನೋಡಿರಿ. ನೋಡಿದ್ರೆಲ್ಲ ರುಚಿಕರವಾದ ಬಿಸಿ ಬಿಸಿ ಸಜ್ಜಕದ ಹೋಳ್ಗೆ ಯಾವ ಥರ ಮಾಡ್ಕೊಳೋದು ಅನ್ನೋದು ಒಂದು ಸಾರಿ ನಿಮ್ಮ ಮನೇಲಿ ಟ್ರೈ ಮಾಡಿರಿ. ಟ್ರೈ ಮಾಡಿ ಹೆಂಗೆ ಬಂತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದನ್ನು ಮರಿಬೇಡ್ರಿ. ನೋಡಿರಿ ಎಷ್ಟು ಮಸ್ತಾಗಿ ಕಾಣಕತ್ತವು, ಅಷ್ಟು ಟೇಸ್ಟಿಯಾಗಿ ಆಗಿದ್ವು. ಈಗ ನಾನು ತೋರ್ಸಾಕತ್ತೀನಿ ನೋಡ್ಬೋದು. ತುಪ್ಪ ಹಾಕ್ಕೊಂಡು ತಿನ್ಬೇಕು, ಇದಕ್ಕೆ ಸಖತ್ತಾಗಿರ್ತೈತಿ. ಹೋಳ್ಗೆ ಅಂದಮೇಲೆ ತುಪ್ಪ ಬೇಕೋ ಬೇಕು. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಇದು ಸಜ್ಜಕದ ಹೋಳ್ಗೆ ಅಂತಲೇ ಹೇಳ್ಬೋದು. ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟು ರೆಸಿಪಿಯೊಂದಿಗೆ. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ, ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಮತ್ತು ಶೇರ್ ಮಾಡಿರಿ ಆದಷ್ಟು ನಿಮ್ಮ ಫ್ಯಾಮ್ಲಿ ಗ್ರೂಪು, ಫ್ರೆಂಡ್ಸ್ ಗ್ರೂಪಿಗೆ. ನೋಡಿರಿ ಎಷ್ಟು ಚೆನ್ನಾಗ್ಯಾವು. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ.